ನಮಸ್ಕಾರ, ಈ ನಿಮ್ಮ shukradeshe news ಅಪ್ಡೇಟ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಜಗಳೂರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೈಟೆಕ್ ಲ್ಯಾಬ್ ಕೊಠಡಿ ಸ್ಥಾಪನೆಯಾದರೂ ಕೂಡ ಬಳಕೆಯಾಗದೆ ಮರೀಚಿಕೆಯಾಗಿದೆ. ಐವತ್ತು ಲಕ್ಷ ರುಗಳಲ್ಲಿ ಸರ್ಕಾರದಿಂದ ಅನುದಾನ ಕಲ್ಪಿಸಿ ನಿರ್ಮಿಸಿದರೂ ಕೂಡ ಕೊಠಡಿ ಮೇಲೆ ಹತ್ತಲು ಮೆಟ್ಟಿಲುಗಳ ಸಮಸ್ಯೆ ಇದೆ. ಮುಂದಿನ ದಿನಗಳಲ್ಲಿ ಹತ್ತು ಲಕ್ಷ ರುಗಳಲ್ಲಿ ರ್ಯಾಂಪಿಂಗ್ ನಿರ್ಮಿಸಿ ಬಳಕೆ ಮಾಡಿಕೊಳ್ಳಲಾಗುವುದು ಎಂದು ಆಡಳಿತಾಧಿಕಾರಿ ಷಣ್ಮುಖಪ್ಪ ಅವರು ಪ್ರತಿಕ್ರಿಯಿಸಿದ್ದಾರೆ. ಈಗಾಗಲೇ ಹೈಟೆಕ್ ಲ್ಯಾಬ್ನಲ್ಲಿ ಸಿಗುವಂತಹ ಸೌಲಭ್ಯಗಳನ್ನು ವಿವಿಧ ಪರೀಕ್ಷೆಗಳ ಮೂಲಕ, ವಿವಿಧ ಅತ್ಯಾಧುನಿಕ ಉಪಕರಣಗಳ ಮೂಲಕ ಈಗಾಗಲೇ ಕೆಳಗಡೆ ಲ್ಯಾಬ್ನಲ್ಲಿ ಬಳಕೆ ಮಾಡಲಾಗುತ್ತಿದೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ನಮ್ಮ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೆಂಗೆ ಸರ್, ಈಸಿ ಈಗ ನಿಮ್ದು ಕಾರ್ಯ ಚಟುವಟಿಕೆಗಳು ಎಲ್ಲ ಈಸಿ ಆಗುತ್ತಾ ಇದು ಮಷಿನ್?
ನಮಗೆ ಫುಲ್ ಈಸಿ ಇಲ್ಲಿ.
Full easy. ಹ್ಮ್ ಏನ್ ಸರ್ ಇದು ಮಿಷಿನ್ ಏನು ಇದು?
Full easy. ಯಾವ್ದು? Fully automated biochemistry machine ಇದು.
ಹ್ಮ್
ಇದು R F T, L F T, lipid profile, any one H B one C,
ಹ್ಮ್ ಹ್ಮ್ ಜೋರಾಗಿ ಹೇಳ್ರಿ sir.
H R F T, L F T, lipid profile, ಆಮೇಲೆ ಬೇರೆ ಬೇರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡ್ಬೋದು.
ಹ್ಮ್ ಇದೇನ್ ಸರ್ ಇದು?
ಯಾವುದು?
ಇದು
ಅದು ಬಯೋಕೆಮಿಸ್ಟ್ರಿ, ಅದು ಸೇಮೆ.
ಹ್ಮ್
ಅದು ಸ್ವಲ್ಪ ಇನ್ಸ್ಟಾಲಿಗೆ ತೊಂದರೆ ಆಗುತ್ತೆ. ಇದು ಎರಡು ಸೇಮ್ ವರ್ಕೇ ಮಾಡೋದು, ಇವೆರಡು ಸೇಮ್ ವರ್ಕೇ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ- ಇವತ್ತು C B C out of out of order ಆಗಿತ್ತು. ಇವತ್ತು ಸಾಹೇಬರು ಹೊಸ ತರಿಸ್ಕೊಟ್ಟಿದ್ದಾರೆ.
ಹ್ಮ್ ಅಂದ್ರೆ ಮ್- ಮೊದಲೆಲ್ಲ ಈ- ಈ ಸೀಸದಲ್ಲಿ ಇಟ್ಟು ಇದು ಮಾಡ್ತಿದ್ರಿ.
ಇವತ್ತಿಂದ ರನ್ ಮಾಡ್ತಾ ಇದೆ.
ತಂತ್ರಜ್ಞಾನ ಮುಂದುವರೆದಂಗೆಲ್ಲ ಇದು ಹೈಟೆಕ್.
ಇಲ್ಲ, ಮೊದಲಿಂದ ಇದು ಹೈಟೆಕ್ ಲ್ಯಾಬ್ ಆದ ತಕ್ಷಣ, ಹೈಟೆಕ್ ಲ್ಯಾಬ್ ಆದಾಗ್ಲೇನೆ ಬಂದಿತ್ತು ಎಲ್ಲ.
ಹ್ಮ್ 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 ಇನ್ಸ್ಟ್ರೂಮೆಂಟ್ಸ್.
ಕೆಲವೊಂದು ಸವಕಳಿ ಆದವು, ವೇಸ್ಟ್ ಆದವು ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕಂಡಮ್ಗೆ ಆಗ್ತಾವಲ್ಲ, ಆ ತರ
ಹ್ಮ್
ಹಳೆ ಹಳೆವು.
ಹಳೆವು ಅಬೋದು.
ಹಳೆ ಹ್ಮ್ ಹ್ಮ್
ಈಗ ಹೊಸ ಇಕ್ವಿಪ್ಮೆಂಟ್ ಕೂಡ ಬಂದಿರೋದು. Government supply, D H supply ಎಲ್ಲ ಹೊಸ ಇಕ್ವಿಪ್ಮೆಂಟ್ ಕೂಡ ಬಂದಿದ್ದಾವೆ.
ಹ್ಮ್
ರನ್ ಆಗ್ತಿದಾವೆಲ್ಲ ಚೆನ್ನಾಗಿದೆ.
ಓಕೆ ಓಕೆ ಇದೇನು ಮಿಷಿನ್ ಇದು?
ಯಾವುದು? ಇದು ಸಿ ಬಿ ಸಿ, ಇದು ಸೀರಮ್ ಸೆಂಟ್ರಿಫ್ಯೂಜ್ ಇದು ಮಾಡೋದು, ಟೆಸ್ಟಿಗೆ ರೆಡಿ ಮಾಡ್ಕೊಳ್ಳೋದು.
ಅಂದ್ರೆ ಇದು ಬ್ಲಡ್ ಮತ್ತು ಇದನ್ನ ಲಿಕ್ವಿಡ್ ನ ಸಪರೇಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಅದು ಎಲೆಕ್ಟ್ರೋಲೈಟ್ಸ್ ಅಂತೇಳಿ, ಸೋಡಿಯಂ ಪೊಟ್ಯಾಸಿಯಂ ಕ್ಲೋರೈಡ್ ಅಂತೇಳಿ.
ಇದು ಹ್ಮ್ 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 ಹ್ಮ್
ಅದು ಎರಡು ಮಿಷಿನ್ ಇದಾವೆ ನಮಗೆ. ಗೌರ್ಮೆಂಟ್ ಸಪ್ಲೈ ಒಂದು, D H.
Total cost sir ಇದು? ಹ್ಮ್
ಇದು ಹೆಚ್ಚು ಕಡಿಮೆ ಒಂದು ಹದಿನೆಂಟು ಇಪ್ಪತ್ತು ಲಕ್ಷ ರೂಪಾಯಿ ಆಗುತ್ತೆ.
ಓಕೆ ಓಕೆ
ಅದು ಒಂದು ಅದು ಒಂದು ಏಯ್ಟೀನ್ ಲ್ಯಾಕ್ಸ್ ಅದು. ಇದು ಅದು ಫೈವ್ ಪಾರ್ಟ್ಸ್ ಇದು ಒಂದು ಏಟ್ ಲ್ಯಾಕ್ಸ್ ಇರ್ಬೇಕು ಅದು ಅಪ್ರಾಕ್ಸಿಮೇಟ್.
ಒಟ್ಟಾರೆ ಕಾರ್ಯಚಟುವಟಿಕೆಗಳು ನಡೀತದಾವು. ಮಷಿನ್ಸ್, ಹೈಟೆಕ್ ಮಷಿನ್ ಏನ್ ಏನ್ ಬಿಲ್ಡಿಂಗ್ ಅಲ್ಲಿ ಶಿಫ್ಟ್ ಆಗಿಲ್ಲ ಅಂತ ಜನರು ಕೂಗು ಅಷ್ಟೇ.
ಏನು ತೊಂದರೆ ಇಲ್ಲ ಕಾರ್ಯಚಟುವಟಿಕೆ ಏನು. ಅಲ್ಲಿ ಒಂದು ಮೇನ್ ಪ್ರಾಬ್ಲಮ್ ಅಂದ್ರೆ ರ್ಯಾಂಪಿಂಗ್ ಮೇಲ್ಗಡೆ
ರಾತ್ರಿ
ಅದೇ ರ್ಯಾಂಪ್ ತೋರಿಸ್ದೆ.
ಹೋಗ್ಲಿಕ್ಕೆ. ಈಗ ವಯಸ್ಸಾದವರು, ಗರ್ಭಿಣಿಯರು, ಆಮೇಲೆ ಟಿ ಬಿ ಪೇಷಂಟ್ಗಳು ಹತ್ಲಿಕ್ಕೆ ನಮ್ಗೆ ಅಲ್ಲಿ ಚೆನ್ನಾಗಿದೆ.
ಹ್ಮ್ ಹತ್ತಿ ಹೋಗಕ್ಕಾಗಲ್ಲ.
ರ್ಯಾಂಪ್ ಮಾಡಿಸ್ಕೊಟ್ಬಿಟ್ರೆ ರ್ಯಾಂಪ್ ಮಾಡಿಸ್ಕೊಟ್ಬಿಟ್ರೆ ಪೇಷಂಟ್ ಈಸಿ ಗೋಯಿಂಗ್ ಅನ್ನು ನಮಗೆ ನಮಗೂ ಮೆಂಟಲಿ ಸ್ಟ್ರೆಸ್ ಇರಲ್ಲ.
ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಈಗ ನಾವು ಇರೋದು ಕೆಲವೇ ಮಂದಿ, ಮತ್ತೆ ಗೌರ್ಮೆಂಟ್ ರಜೆ ದಿವಸಗಳಲ್ಲಿ ವರ್ಕ್ ಲೋಡ್ ಜಾಸ್ತಿ ಆಗ್ಬಿಡುತ್ತೆ, ಯಾರು ವಾಪಸ್ ಕಳ್ಸಂಗಿಲ್ಲ. ನಿಮಗೆ ಗೊತ್ತು, ನಮ್ಮ ಬರಗಾಲ ಪೀಡಿತ ಪ್ರದೇಶ.
ಹೌದು.
ನಮಗೆ ವಾಪಸ್ ಕಳ್ಸಿದ್ರೆ ನಮಗೆ ರಾತ್ರಿ ನಿದ್ದೆ ಬರೋದಿಲ್ಲ.
ಹ್ಮ್ ಸರ್, ನಿಮ್ಮ ಹ್ಮ್, ಹುದ್ದೆ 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 ನಿಮ್ಮದು ಹುದ್ದೆ sir?
ನಾವು ಬಡತನದಿಂದಾನೇ ಬಂದಿರೋರಲ್ವಾ. Senior lab lab technician.
Senior Lab.
ನೋಡ್ರಿ, ಅದು ಫ್ರಿಜ್ನು ಸಾಕ್ಸಿದೀವಿ.
ಹ್ಞೂ.
I C T C machine ಸಾಕ್ಸಿದೀವಿ.
ಓ, ಅದೊಂದು ಟ್ರೈ ಮಾಡಿದ್ರಿ.
ಹ್ಮ್, ಇಲ್ಲೊಂದು ಇಲ್ಲಿ ಬಂದಿದೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದು ಸಾಕ್ಸೋ ಇದು ಸಾಕ್ಸೋಷ್ಟೊತ್ತಿಗೆ.
ಚೆನ್ನಾಗಿದೆ. ಟಿ ವಿ ಇದ್ರದ್ದು.
ಹ್ಮ್ ಅದ ನಾನು ಇದರಿಂದ ಬಂದ ಡಿಸ್ಟಿಕ್ಕಿಂದ ಬಂದೈತೆ, ತಡಿ ಕೇಳ್ತೀನಿ.
ಹ್ಞೂ, ಎಷ್ಟು ಸರ್ ಮೋಸ್ಟ್ಲಿ ಇದು ಮಿಷಿನ್? ಅಲ್ಲ.
ತುಂಬ ಕಾಸ್ಟ್ಲಿ ಇದೆ.
ಹ್ಞೂ.